ಬೇರೆ ಯಾವ್ದಾದ್ರು ಸ್ಪ್ರೇ ಅಂದ್ರೆ ಮಿಕ್ಸ್ ಮಾಡ್ಬೋದಂದ್ರು.
ಹಾಂ,
ಯೂಶಲಿ ಎತ್ರೆಲ್ ಮಾಡಿದ್ರೆ ತುಂಬಾ ಡ್ರೈ ಕಂಡೀಷನ್ ಇದ್ರೆ ನ್ಯಾಚುರಲ್ ಆಗಿ ಎಲೆ ಉದುರ್ತದೆ. ಒಂದೊಂದ್ಸರಿ ತೇವ ಚೆನ್ನಾಗಿ ಜಾಸ್ತಿ ಇತ್ತು ಉದ್- ಉದ್ರಲ್ಲ ಅಂತಂದಾಗ ಈ ಡಿ ಎ ಪಿ ಕೆಲವ್ರು ಮಿಕ್ಸ್ ಮಾಡ್ತಾರೆ
ಅದೇ ಫಿಫ್ಟಿ ಟು ತರ್ಟಿ ಫೋರ್ ಮಾಡಬೇಕು ಅಂತ ಯಾರೋ ಹೇಳಿದ್ರು.
D A P five gram
ಹ್ಞೂ,
ಅಥವಾ ಅಥವಾ phosphate.
ಅಥವಾ D A P five gram. ಎಷ್ಟೋ ಸಲ ಉದುರೋದೇ ಇಲ್ಲ ಸರ್. ಅಂದ್ರೆ ನಿಮ್ ಕಣ್ಣಿ ತುಂಬಾ ಗ್ರೀನ್ ಇರುತ್ತೆ ಎಲೆಗಳು, ಅಂತ ಟೈಮಲ್ಲಿ Curacron, D A P or Curacron ಮಾಡ್ಬೋದು.
ಓಕೆ ಸರ್, Okay sir.
Even fifty to thirty four also, either not D A P or fifty to thirty four, D A P or fifty to thirty four.
ಹಾಂ ಹಾಂ, okay, ಹಾಂ
ಇಲ್ಲ ನಿಮ್ಗೆ ಆಲ್ರೆಡಿ ಸ್ಟ್ರೆಸ್ ಅಲ್ಲಿ ಇದೆ ಅಂತ ಹೇಳಿದ್ರೆ ಅವಶ್ಯಕತೆ ಇಲ್ಲ.
ಹಾಂ, ಓಕೆ ಸರ್.
ಹೇಗೇನ್ ನಿಮ್ದು ಗಿಡ ಗ್ರೀನ್ ಆಗಿದೆ ಅಂತ ಹೇಳಿ ತುಂಬಾ ಗ್ರೀನ್ ಇದೆ ಅಂತ ಹೇಳಿದ್ರೆ ಎರಡು ಸಲ ಎತ್ತರ ಹೋಗ್ಬೇಕು.
ಹ್ಞೂ ಹಾಂ ಹಾಂ,
ಒಂದ್ಸಲ ಪಾಯಿಂಟ್ ಸೆವೆನ್ ಫೈವ್ ಅಥವಾ ಪಾಯಿಂಟ್ ಫೈವ್, ಅದು ಒಂದ್ಸಲ ಹಳದಿಗೆ ಹೋಗಕ್ಕೆ ಫೇಸಿಂಗ್ ಶುರು ಆಗುತ್ತೆ.
ಓಕೆ ಓಕೆ ಓಕೆ,
ಅದಾದ್ಮೇಲೆ ಒಂದು ಹದಿನೈದು ದಿನ ಆದ್ಮೇಲೆ ಇನ್ ಕೇಸ್ ಎಗೇನ್ ತುಂಬಾ ಹಳದಿ ಆದ್ರೆ ಹಸಿರಾಗಿದೆ ಅಂತ ಹೇಳಿದ್ರೆ one plus one, not one point five M L ಜಾಸ್ತಿ ಅಲ್ಲ, ಒಂದು ಅಥವಾ ಒಂದೂವರೆ ಎಂ ಎಲ್ ಜೊತೆಗೆ ಡಿ ಎ ಪಿ, ಇಲ್ಲಾಂದ್ರೆ ಬರೀ one point five M L.
ಹ್ಞೂ, ಓಕೆ
ಈ ಆಲ್ರೆಡಿ ಡ್ರೈ ಆಗೋಗಿತ್ತು ಅಂತ ಹೇಳಿದ್ರೆ ಒಂದ್ಸಲ ಮಾತ್ರ ಎತ್ತರ, ಅಂದ್ರೆ ಅದು point seven five to one M L. ಎತ್ತರಲ್ಗೂ ಕೂಡ ಬ್ಲೈಟ್ಗೂ ಫ್ಲವರಿಂಗ್ ಸೆಟ್ಗೂ ತುಂಬಾ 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 ಲಿಂಕ್ ಇದೆ.
ಓಕೆ
ಹಾಗಾಗಿ ಸೊ ನೀವು ಎತ್ತರಲ್ನ depending on the freshness of the fruit, ತುಂಬಾ ಗ್ರೀನ್ ಇದ್ರೆ ಮಾತ್ರ ಜಾಸ್ತಿ, ತುಂಬಾ ಗ್ರೀನ್ ಇದ್ರೆ ಎರಡು ಸಲ.
ಹಾಂ, ಓಕೆ
ಮತ್ತೆ ಅದಕ್ಕೂ ಕೂಡ ಬಿಸಿಲು ತುಂಬಾ ಇಂಪಾರ್ಟೆಂಟ್.
ಓಕೆ
ಬಿಸಿಲು ಇದ್ದಾಗಲೇ ನೀವು ಎತ್ತರ ಸಿಂಪಡಣೆ ಮಾಡಬೇಕು.
Okay sir.
D A P or Curacron, no no
ಸಂಜೆ ಸಂಜೆ ಮಾಡ್ಬೇಕು ಅಂತ ಹೇಳ್ತಾರಲ್ಲ
No.
D A P ಸರಿ, Ethrel works in the light. Actually Ethrel ಅನ್ನೋದು ಸರ್, ಎತ್ರೆಲ್ ಅನ್ನೋದು ತುಂಬಾ ಆಕ್ಟಿವ್ ಟೆಂಪರೇಚರ್ ಮೇಲೆ.
ಹಾಂ ಹಾಂ ಹಾಂ
ಸಪೋಸ್ ಟೆಂಪರೇಚರ್ ಹದಿನೈದು ಇದ್ದಿದ್ದು, ಟೆಂಪರೇಚರ್ ಆಕ್ಚುಲಿ ಎತ್ರೆಲ್ is auto catalytic nature. ಒಂದು ಮೂರಾಗುತ್ತೆ, ಮೂರು ಒಂಬತ್ತು ಆಗುತ್ತೆ ಗಿಡದೊಳಗಡೆ. ಅದಾಗಬೇಕು ಅಂದ್ರೆ ಟೆಂಪರೇಚರ್ ತುಂಬಾ ಇಂಪಾರ್ಟೆಂಟ್ ರೋಲ್. ಸೊ ನೆರಳಿದ್ದಾಗ ಅಥವಾ ಮಳೆ ಬಂದಾಗ ಎತ್ತರೆಲ್ಲ ಸಿಂಪಡಣೆ ಮಾಡಬಾರ್ದು. ಹಾಗಾಗಿ ನೀವು ಬಿಸಿಲು ಚೆನ್ನಾಗಿದ್ದಾಗ ಎತ್ತರ ಸಿಂಪಡಣೆ ಮಾಡಿ.
ಸರ್, ಈ ವೈಟ್ ಪೊಟಾಸು ಜಾಸ್ತಿ ಬಿಡ್ಬೋದಾ ಸರ್ ಗಿಡಗಳಿಗೆ?
ನೋ, ಇವತ್ತೆ ಕಾಂಬಿ ಪ್ರಾಡಕ್ಟ್ಗಳೇ ಫಂಗಿಸೈಡ್ಸ್ ಇದೆ, ಕಾಂಟ್ಯಾಕ್ಟ್ ಸಿಸ್ಟಮಿಕ್ ಕಾಂಬಿನೇಷನ್ಸ್ ಇದೆ. ಹೌದೌದು, ಹಾಗಾಗಿ ಹೇಳೋದ್ ಕಷ್ಟ, ಬಟ್ ಗೊತ್ತಿರುತ್ತೆ. ಅಂದ್ರೆ ಈಗ ನನಗೆ ನೀವು ಯಾರು ಈಗ ಈ ಕಾಂಬಿನೇಷನ್ ನಾನು ಹೇಳ್ತೆ, ಸ್ಪೈನೋಸೈಡ್ ವರ್ಸಸ್ ರೇವಸ್, ರೇವಸ್ ವರ್ಕ್ ಆಗುತ್ತೆ. ಸ್ಪೈನೋಸೈಡ್ ಥಯಾಮೆಥಾಕ್ಸಾಮ್ ವರ್ಸಸ್ ಡೈಫೆನ್ಕೋನಜೋಲ್ ವರ್ಕ್ ಆಗುತ್ತೆ ದಾಳಿಂಬೆಗೆ. ಆಕ್ಚುಲಿ ನನ್ಗೆ ಬೇರೆ ಕ್ರಾಪ್ ನನಗೆ ಗೊತ್ತೇ ಇಲ್ಲ, ಯಾಕಂದ್ರೆ ನನಗೆ ಅದು ಎಕ್ಸ್ಪೀರಿಯನ್ಸ್ ಇದೆ. ಮತ್ತೆ ಫ್ಲವರಿಂಗ್ ಫೇಸ್ಗಳಲ್ಲಿ ಇದ್ದಾಗ ನೀವು ಮಿಕ್ಸ್ ಮಾಡದಿದ್ರೆ ಒಳ್ಳೇದು. ಫ್ಲವರಿಂಗ್ ಫೇಸ್ ಇದ್ದಾಗ ದಯವಿಟ್ಟು ಮಿಕ್ಸ್ ಮಾಡಬೇಡಿ.
ಮತ್ತೆ ಆಕ್ಚುಲಿ ನಾವು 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 ಒಂದು ಸ್ಟೂಡೆಂಟ್ಗಳಿಗೆ ಎಕ್ಸ್ಪೆರಿಮೆಂಟ್ ಮಾಡ್ತೀನಿ, ಒಂದು ಮಾಡಿಸ್ತೀನಿ, ಒಂದು ನಲವತ್ತು ಕೆಮಿಕಲ್ಗಳನ್ನ ಸ್ಪ್ರೇ ಮಾಡಿಸ್ತೀನಿ. ಎಷ್ಟರ ಮಟ್ಟಿಗೆ ಇನ್ಫ್ಲೂಯೆನ್ಸ್ ಮಾಡುತ್ತೆ ಪಾಲಿನೇಷನ್ಸ್ ಕೂಡ ಸ್ಟಡಿ ಮಾಡಿದ್ವಿ ನಾವು. ಎಲ್ಲಾ ಕೆಮಿಕಲ್ಗಳು ಕೂಡ ಅಫೆಕ್ಟ್ ಮಾಡುತ್ತೆ ಪಾಲಿನೇಷನ್ಸ್ ನ, ಎಲ್ಲ ಕೆಮಿಕಲ್ಗಳು ಮಾಡ್ತವೆ. ನೀವು you you take mancozeb, ಅದು ಕೂಡ ಫಿಫ್ಟೀನ್ ಪರ್ಸೆಂಟ್ ಮಾಡುತ್ತೆ. ಬಿ ಯಾವುದು ಬ್ಲೀಚಿಂಗ್ ಪೌಡರ್ ಏಯ್ಟಿ ಪರ್ಸೆಂಟ್, ಎಷ್ಟೋ ಜನ ಬ್ಲೀಚಿಂಗ್ ಪೌಡರ್ ಸ್ಪ್ರೇ ಮಾಡ್ಬಿಡ್ತಾರೆ, ಅದು ಏಯ್ಟಿ ಪರ್ಸೆಂಟ್ ಮಾಡುತ್ತೆ. ಹಾಗಾಗಿ ನೀವು ಫ್ಲವರಿಂಗ್ ಪೀರಿಯಡ್ ಅಲ್ಲಿ ಫ್ರೂಟ್ ಸೆಟ್ ಆಗ್ತಾ ಇದ್ರೆ ಯಾವುದೇ ಸ್ಪ್ರೇಗಳು ಮಾಡೋದು ಕೂಡ ಅವಶ್ಯಕತೆ ಇಲ್ಲ ಅಂದ್ರೆ ಮಾಡ್ಬೇಡಿ. ಹೌದು, ಕಡಿಮೆ ಮಾಡ್ಬೇಕು.
ಹೌದು, ಯಾಕಂತ ಹೇಳಿದ್ರೆ ಈಗ ಇದರಲ್ಲಿ ಮೂರು ತರ ಮೂರು ತರ ಹೂವು ಇರ್ತದೆ. ಅದರಲ್ಲಿ ಹೆಣ್ಣು ಹೂವು ಜಾಸ್ತಿ ಕಾಯಿ ಕಚ್ಚಬೇಕು. ಆಕ್ಚುಲ್ ಆಗಿ ನಾವು ಆ ಟೈಮಲ್ಲಿ ಹೂವು ಮಾವಿನಲ್ಲಾಗ್ಲಿ ನಾವು ಈ ದಾಳಿಂಬೆಯಲ್ಲಾಗ್ಲಿ ಹೂವ ಆದ ಸಮಯದಲ್ಲಿ ನೀವು ನೀರು ಸ್ಪ್ರೇ ಮಾಡಬೇಡಿ ಅಂತ ಹೇಳ್ತೀವಿ.
But we cannot take decisions, major decisions. Day to day ಡಿಸಿಷನ್ಸ್ಗೆ three days forecast most ideal. Time of raining ಅದ್ರ ಮೇಲೆ ಸ್ಪ್ರೇ ಕರೆಕ್ಟಾಗಿ ಮಾಡ್ಬೋದು. ಇಷ್ಟು ಗಂಟೆಗೆ ಮಳೆ ಆಗುತ್ತಂದ್ರೆ ಸಿಕ್ಸ್ ಅವರ್ಸ್ ಮುಂಚೆನೇ ನಾವು ಪ್ಲಾನ್ ಮಾಡ್ಕೊಂಡು ಸ್ಪ್ರೇ ಮಾಡ್ಬೋದು.
ಮತ್ತೆ ಬಾರ್ ಶುರು ಮಾಡ್ಬೇಕಾದ್ರೆ ಫಿಕ್ಸ್ ಆಗ್ಬೇಡಿ ಯಾರನ್ನು. ನಾನು ಹದಿನೈದನೇ ತಾರೀಕೆ ಮಾಡ್ತೀನಿ, ಮಾರ್ಚ್ ಇಪ್ಪತ್ತನೇ ತಾರೀಕೆ ಮಾಡ್ತೀನಿ, ಲೇಬರ್ ಕೇಳ್ಕೊಬಿಟ್ಟಿದ್ದೀನಿ ಅಂತೆಲ್ಲ ಮಾಡಬೇಡಿ. ಸೊ ವೆದರ್ ತುಂಬ ಇಂಪಾರ್ಟೆಂಟ್. ಓಕೆ, ಅದೊಂದಾಯ್ತು. ಫ್ರೂಟ್ ರಾಟ್ಗಳ ಬಗ್ಗೆ ತುಂಬ ಸಿಂಪಲ್ ಆಗಿ, ನಮಗೂ ಟೈಮ್ ಇಲ್ಲ. ಫ್ರೂಟ್ ರಾಟ್ಗಳು is major problem. ನಾನು ನಿಮ್ಗೆ ಲಿಸ್ಟ್ ಕಳಿಸ್ತೀನಿ, ಯಾರಾದ್ರೂ ನನಗೆ ಎಸ್ ಅಂತ ಕಳಿಸಿದ್ರೆ ಲಿಸ್ಟ್ ಕಳಿಸ್ತೀನಿ ಯಾವಾಗ ಬಳಸಬೇಕು ಅಂತ. ಆದರೆ ವೆರಿ ಇಂಪಾರ್ಟೆಂಟ್ ಯಾವಾಗ ಅಂತ ಹೇಳಿದ್ರೆ, ಈ ಫ್ಲವರ್ ಮತ್ತು ಹೂವು ಕಾಯಿ ಕಚ್ತಾ ಇರ್ತದೆ. ಫ್ಲವರ್ ಕಾಯಿ ಕಚ್ತಾ ಇರೋ ಟೈಮಲ್ಲಿ ತುಂಬ ತುಂಬ ಇಂಪಾರ್ಟೆಂಟು. ಅಂಥ ಟೈಮಲ್ಲಿ ಎರಡು ಸ್ಪ್ರೇಗಳನ್ನ ನೀವು ಮಾಡಲೇಬೇಕು, ಎರಡು ಸ್ಪ್ರೇಗಳು. ಸೊ ಬೇರೆ ಬೇರೆ ಆಪ್ಷನ್ಸ್ಗಳಿದೆ, ಒಂದು ಹದಿನೈದು ಇಪ್ಪತ್ತು ಕೆಮಿಕಲ್ಗಳ ಆಪ್ಷನ್ಸ್ ಇದೆ. ಸೊ ಮ್ಯಾಂಡಿಪ್ರೋಪಮಿಡ್ ಅಂತ ಒಂದು ರೇವಸ್ ಅಂತ ಒಂದು ಕೆಮಿಕಲ್ ಇದೆ, ಅದು ತುಂಬ ಎಫೆಕ್ಟಿವ್ ಆಗಿ ಕೆಲಸ ಮಾಡಿ. ಯಾವಾಗ ಅಂತ ಹೇಳಿದ್ರೆ, ಯಾಕೆ ಅಂತ ಹೇಳಿದ್ರೆ ಆ ಹೂ ಎಂಡಿರುತ್ತಲ್ಲ, ಆ ಹೂ ಎಂಡ್ ಒಳಗಡೆ ನೀರು ಸೇರ್ಕೊಬಿಟ್ರೆ ಕಲಟೆಟ್ರಿಕಮ್ ಜಾಸ್ತಿ ಆಗುತ್ತೆ, ಅಂದ್ರೆ ಆಂಥ್ರಕ್ನೋಸ್ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಅದೊಂದು, ಅಥವಾ even Score one M L, Score one M L ಯಾವುದಾದ್ರೂ ಒಂದು, like even native native is very costly but still works.
Score score
ನಾನು ಒಂದು ಏಳೆಂಟು ಅಥವಾ ಹತ್ತು ಕೆಮಿಕಲ್ಸ್ ಲಿಸ್ಟ್ ಕೊಡ್ತೀನಿ.
ಮಾಮೂಲಿ five hundred.
flowering ಇಂದ Fruit set ಆಗಬೇಕಾದ್ರೆ ಒಂದು ಫ್ರೂಟ್ ಡೆವಲಪ್ಮೆಂಟು ಬಿಗಿನಿಂಗಲ್ಲಿ ಇದ್ದಾಗ ಈ ಫ್ರೂಟ್ ರಾಟು ತುಂಬ ಜಾಸ್ತಿ ಆಗುತ್ತೆ. ಹಾಗಾಗಿ ಆ ಟೈಮಲ್ಲಿ ಎರಡು ಸಿಂಪಡಣೆಗಳನ್ನ ನೀವು ಯಾವುದಾದ್ರೂ ಎರಡು, ಒಂದು ಐದರಿಂದ ಆರು ದಿನಗಳ ಅಂತರದಲ್ಲಿ ಯಾವುದಾದ್ರೂ ಎರಡು ಕೆಮಿಕಲ್ಗಳನ್ನ ನೀವು ಸಿಂಪಡಣೆ ಮಾಡಿ, ಆಮೇಲೆ ನನಗೆ ಕಳಿಸಿ, ನಾನು ನಿಮ್ಗೆ ಒಂದು ಲಿಸ್ಟ್ ಕಳಿಸ್ಕೊಡ್ತೀನಿ. Important Potash ಅಂದ್ರೆ ಈಗ suppose nitrogen, phosphorus, potassium important sir.
Okay sir. Okay
Nitrogen ಅನ್ನ ಮೂರು ಡೋಸಲ್ಲಿ ಕೊಡಬೇಕು ಅಂತೀವಿ ನಾವು.
okay
one by third ಅಂದ್ರೆ ನಾವು ನೂರು ಕೆ ಜಿ ಆಗ್ತಾ ಇದ್ರೆ ಮೂವತ್ತು ಕೆ ಜಿನ ರೆಸ್ಟ್ ಅಲ್ಲಿ, ಅಂದ್ರೆ ನೀವು ರೆಸ್ಟ್ ಶುರು ಮಾಡ್ಬೇಕಾದ್ರೆ ಫಾಸ್ಫರಸ್ ಮತ್ತು ಪೊಟ್ಯಾಷಿಯಂ ಆಫ್, ಆಫ್ ಆಫ್ ಮಾಡಬೇಕು.
ಹಾಂ ಓಕೆ ಸರ್. ಹಾಂ ಓಕೆ.
ಹಾಗಾಗಿ ಆಫ್ ಆಗ್ಲೇ ಕೊಡಬೇಕು.
ಹಾಂ.
ಇನ್ನು ರೆಸ್ಟ್ ನ ಬೇರೆ ಬೇರೆ ತರ ಕೊಡಬೇಕು, ಡ್ರಿಪ್ ಕೊಡಬೇಕು. ಹಾಗಾಗಿ ಇಲ್ಲಿ ಕುತ್ಕೊಂಡು ಹೇಳೋದು ಕಷ್ಟ. ಹೇಗೆ ನಿಮ್ಮ ಸಾಯಿಲ್ ಟೆಸ್ಟ್ ಮೇಲೆ ನಮಗೊಂದು ನೀವು ಕೇಳಿದ್ರೆ ಯಾವಾಗ ಕೊಡಬೇಕು ಅಂತ ಹೇಳ್ತೀವಿ ನಾವು.
ಹಾಂ. ಹಾಂ. ಓಕೆ ಸರ್.
ಬಟ್ ನೈಟ್ರೋಜನ್ ಅನ್ನ ಕಡ್ಡಾಯವಾಗಿ ನೀವು ಬಾರ್ ಶುರು ಮಾಡಿದಾಗ, ಈವನ್ ಮೊದಲು ಕೊಟ್ಟಿಲ್ಲ ಅಂದ್ರೂ ಕೂಡ ಕೊಡ್ಬೇಡಿ.
ಹಾಂ. ಹ್ಞೂ. ಹ್ಞೂ. ಓಕೆ.
ಈಗ ಇವರು ಮೊದಲು ಕೊಟ್ಟಿಲ್ಲ, ಈಗ ಈಗ ನೈಟ್ರೋಜನ್ ಕೊಡಕ್ ಹೋದ್ರೆ ಬಾರ್ ಶುರು ಮಾಡ್ಬೇಕಾದ್ರೆ ನೈಟ್ರೋಜನ್ ಕೊಟ್ರೆ ಚಿಗುರು ಬರುತ್ತೆ.
ಹಾಂ. ಹಾಂ. ಹಾಂ.
ಮತ್ತೆ ನೀವು ಆ ಚಿಗುರು ಕಂಟ್ರೋಲ್ ಮಾಡಕ್ಕೆ ಮೂರು ಕೆಮಿಕಲ್ ಹೊಡಿಬೇಕು, ಬೇಡ.
ಕರೆಕ್ಟ್.
ಅದಕ್ಕೋಸ್ಕರ ಫಾಸ್ಫರಸ್ ಮತ್ತೆ potassium, actually phosphorus important, phosphorus ಮತ್ತೆ ಪೊಟ್ಯಾಷಿಯಂ ಕೊಡಿ.
Okay
Again different form, again that depends on soil P H.
okay.
Suppose if your P H is more than seven or eight, M O P will not work. Again S O P will. Actually ಒಬ್ಬರು ಸಾಯಿಲ್ ಸೈಂಟಿಸ್ಟ್ ಇದ್ದಾರೆ, ಆಕ್ಚುಲಿ ಇದು ಗುಡ್ ಸಾಯಿಲ್ ಸೈಂಟಿಸ್ಟ್, ತುಂಬಾ ವರ್ಕ್ ಮಾಡಿದ್ದಾರೆ ಅವರು. ನೀವು ಸಂಪರ್ಕ ಮಾಡಿ.
Okay
actually ನಾನು ಅವ್ರ ಕೈಲಿ ಒಂದು ನಾಲ್ಕೈದು P H D thesis, M S C ಥೀಸಿಸ್ಗಳು ಮಾಡಿಸಿದ್ದೀನಿ ನಾವು.
okay
ಹಾಗಾಗಿ ನಿಮ್ಗೆ ಅವ್ರ ರಿಪೋರ್ಟ್ ಕಳಿಸಿದ್ರೆ ಅವ್ರು ನಿಮ್ಗೆ ಹೇಳ್ತಾರೆ.
ಈ ಸಿಕ್ಸ್ಟಿ ಟ್ವೆಂಟಿ ಏನು?